ನಾವು ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವರು, ಮಾರನಹಳ್ಳಿ ಆಂಜನೇಯ ಸ್ವಾಮಿ ಪೂಜೆ ಮಾಡಿಸಿ ಮಾರಮ್ಮ ತಾಯಿ ಪೂಜೆ ಮಾಡಿಸ್ತಾ ಇದ್ದೋ. ಈಗ ಮಾರಮ್ಮನ ದೇವಸ್ಥಾನ ಕಿತ್ತಾಕಿರೋದ್ರಿಂದ ಆಂಜನೇಯ ಸ್ವಾಮಿ ಪೂಜೆ ಮಾಡಿಸಿ, ಮತ್ತು ನನ್ನ ಜನಗಳು ನಮಗೆ ಅಭಿಮಾನಿಗಳು ಸಾಕಷ್ಟು ಜನ ಫೋನ್ಗಳು ಮಾಡಿ ಬೆಳಗ್ಗೆಯಿಂದನೂ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಗ್ರಾಮದಲ್ಲೂ ಕೂಡ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಇರ್ಬೋದು, ವ್ಯವಸಾಯ ಸೇವಾ ಸಹಕಾರ ಸಂಘ, ಸಹಕಾರಿಗಳು ಎಲ್ಲರೂ ಕೂಡ ನನಗೆ ಶುಭಾಶಯಗಳು ಹೇಳ್ತಾ ಇದ್ದಾರೆ. ಮತ್ತು ಏನು ನನಗೆ ಶುಭಾಶಯ ಹೇಳಿದವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ಯಾಕಂದರೆ ಒಳ್ಳೆಯ ಸಹಕಾರಿ ರಂಗದಲ್ಲಿ ನಾನು ಕೂಡ ಸುಮಾರು 35-40 ವರ್ಷದಿಂದ ಕೆಲಸ ಮಾಡ್ಕೊಂಡ್ಬಂದಿರೋದ್ರಿಂದ ನನಗೆ ಅನೇಕ ಸಹಕಾರಿಗಳು ಇವತ್ತು ಶುಭಾಶಯವನ್ನು ಕೋರಿದ್ದಾರೆ. ಒಕ್ಕಲಿಗ ಸಂಘದಲ್ಲಿ ನಾನು ಚುನಾವಣೆ ನಿಂತಾಗ ನಾನು ಯಾಕಂದ್ರೆ 48,000 ನನಗೆ ಓಟ್ ಬರಬೇಕಾದ್ರೆ 3 ಜಿಲ್ಲೆಯಲ್ಲೂ ಹೋರಾಟ ಮಾಡಬೇಕಾಯ್ತು. ನನ್ನ ಎಲ್ಲ ಸಹಕಾರಿಗಳು ಏನು ನಾನು ಸಹಕಾರ ರಂಗದಲ್ಲಿ ಇದ್ದಿದ್ದಕ್ಕೋಸ್ಕರ ಆ ಸಹಕಾರಿಗಳು ಎಲ್ಲರಿಗೂ ನನಗೆ ನಿಂತು ಸಹಕಾರಿಗಳು ಸಹಾಯ ಮಾಡಿದ್ದಾರೆ. ಅದಾದ ನಂತರ ನನಗೆ ಅಧ್ಯಕ್ಷರು ಕೂಡ ಮಾಡಿದ್ರು. ಅಧ್ಯಕ್ಷರು ಮಾಡಬೇಕಾದ್ರೆ ಆರ್ ಅಶೋಕ್ ಅವರು ನನ್ನ ಕರೆದು ನೀನು ಅಧ್ಯಕ್ಷ ಆಗು ಅಂತ ಅಂದರು. ಆ ಸಂದರ್ಭದಲ್ಲಿ ನಮ್ಮೆಲ್ಲ ನಿರ್ದೇಶಕರು ಕೂಡ ನನಗೆ ಸಹಕಾರ ಕೋರಿ ಅವರು ಅಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಲು ಅವಕಾಶ ಮಾಡಿಕೊಟ್ರು. ಅಧ್ಯಕ್ಷರಾಗಿ ಕೂಡ ಒಂದು ವರ್ಷ ಉತ್ತಮವಾದ ಕೆಲಸವನ್ನು ಮಾಡಿದ್ದೀನಿ. ಅದಾದ ನಂತರ ಕೆಂಚಪ್ಪಗೌಡರಿಗೆ ಅಧ್ಯಕ್ಷ ಆಗಿದ್ದಾರೆ. ಅವ್ರ ಜೊತೆಯಲ್ಲಿ ನನ್ನನ್ನು ಗೌರವ ಅಧ್ಯಕ್ಷರಾಗಿ ಕೂಡ ಮಾಡ್ಕೊಂಡಿದ್ದಾರೆ. ನಾನು ಏನು ನಮ್ಮ ಈ ಸಾರ್ವಜನಿಕರಾಗಲಿ, ನಮ್ಮ ಇವು ಭಾಗದವರಾಗಲಿ, ಯಾರೇ ಆಸ್ಪತ್ರೆಗೆ ಸೇರಿದ್ರೆ ಅವರಿಗೆ ಸಹಾಯ ಮಾಡೋದಾಗಲಿ, ಮತ್ತು ಅವ್ರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡೋ ಅಂಥ ಮನೋಭಾವ ಇರೋದ್ರಿಂದ ನಾನು ಸಹಾಯ ಮಾಡ್ತಾಯಿದ್ದೀನಿ. ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ ನನಗೆ. ನಾವು ಹಿಂದಿನೂ ಕೂಡ ನಮ್ಮ ಕುಟುಂಬದಿಂದ ಸಹಾಯ ಮಾಡ್ಕೊಂಡ್ಬಂದಿದ್ವಿ. ಈಗಲೂ ಕೂಡ ಅದನ್ನು ಮುಂದಿನ ದಿನಗಳಲ್ಲಿ ಕೆಲವೇ ದಿವಸಗಳಲ್ಲಿ ಅದನ್ನು ಕೂಡ ನಾವು ಮಾಡ್ತೀವಿ.